Hi guys, Area beats. ಇವತ್ತೇನು ಅಂದ್ರೆ ಇವಾಗ ಇಮೋಜಿಗಳು ತೋರಿಸ್ತೀನಿ. ಆ ಇಮೋಜಿಯಿಂದ IPL team ನ ಗೆಸ್ ಮಾಡಿ ಹೇಳಿದ್ರೆ ಅವಾಗ 100 ರುಪೀಸ್ ಕೊಡ್ತೀನಿ. ಯಾರು ಹೇಳ್ತಾರೆ ನೋಡೋಣ ಬನ್ನಿ. ಒಂದ್ಸಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ಇಬ್ರು. IPL team ನ ಇಮೋಜಿ ನೋಡಿ ಗೆಸ್ ಮಾಡ್ಬೇಕು. ಮೂರು ಕರೆಕ್ಟ್ ಗೆಸ್ ಮಾಡಿದ್ರೆ 100 ರುಪೀಸ್ ಕೊಡ್ತೀನಿ, ಓಕೆನಾ? First one.
Kings 11 Punjab.
ನೋಡಿ.
Punjab Kings.
Chennai Super Kings.
ನೀವು ಒಂದ್ ಫೈನಲ್ ಮಾಡಿ, ಮೂರು ಹೇಳ್ತಿತ್ತು, ಒಂದ್ ಆನ್ಸರ್ ಹೇಳ್ಬೇಕು bro.
Kings 11 Punjab.
Wrong bro. Second one next bro. ಇದೇನಿದೆ ಹೇಳಿ? ಫಸ್ಟ್ ಒನ್ ಏನಿದೆ? ಲಕ್ ಇದೆ. ಹಾ, ಮುಂದಕ್ಕೆ ನೀವು.
Lucknow.
Lucknow Super Giants.
Correct bro. ಇದು ಬ್ರೋ, ಒಂದ್ ಕರೆಕ್ಟಾಗಿ ಹೇಳಿದ್ರು, ಅದು ಒಂದ್ ರಾಂಗ್ ಹೇಳಿದ್ರ. ಇನ್ನೊಂದ್ ಟ್ರೈ ಮಾಡ್ಬೋದು ನೀವು. ನಮಗೋಸ್ಕರ ಇದು. ನಮಗೋಸ್ಕರ ಅಂದ್ರೆ ನಿಮ್ಗೆ ಅರ್ಥ ಆಗೈತೆ ಅನ್ಕೊಂಡಿದೀನಿ.
Royal Challengers Bangalore.
Correct bro. ಅದೇ ಒಂದು ರಾಂಗ್ ಆಯ್ತು ಬ್ರೋ. ತುಂಬಾ thanks ಮಾಡಿದ್ದಕ್ಕೆ. ಇಮೋಜಿ ನೋಡಿ ಮೂರಕ್ಕೂ ಕರೆಕ್ಟಾಗಿ ಆನ್ಸರ್ ಮಾಡಬೇಕು. IPL team, ಓಕೆನಾ?
Okay.
First one bro.
So it's Chennai Super Kings.
ಪಕ್ಕ choice?
Fine. Correct.
Correct one.
Okay.
Second.
So,
Bro, you will tell.
Gujarat Titans.
Gujarat Titans.
Yeah.
ಪಕ್ಕ final? Correct bro.
Okay.
Two correct. Last one you correct, I give 100 rupees, ಓಕೆನಾ?
Yeah.
Last one. Only one answer is correct, you win. One answer wrong, not. No.
Punjab.
Only one answer, bro.
Punjab Kings.
Ah, no, one answer you tell, I saw.
Okay.
Kings 11 Punjab.
Wrong bro. Okay bro, thanks bro. Okay bro, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ಇಮೋಜಿ ನೋಡಿ IPL ಟೀಮ್ನ ಗೆಸ್ ಮಾಡಬೇಕು. ಮೂರು ಕರೆಕ್ಟಾಗಿ ಗೆಸ್ ಮಾಡಿದ್ರೆ ನಾನು 100 ರುಪೀಸ್ ಕೊಡ್ತೀನಿ, ಓಕೆನಾ? ಫಸ್ಟ್ ಒನ್ ಫುಲ್ ಈಸಿ ಇದೆ ಬ್ರೋ. ನೀವು ಒಂದೊಂದು ಪದನ ಏನೇನು ಅದು ಅಂತ ನಿಮ್ಗೆ ಗೊತ್ತಾದ್ರೆ ಒಂದು ಟೀಮ್ ಬರುತ್ತೆ. ಯಾಕಂದ್ರೆ IPL team ಜಾಸ್ತಿ ಇಲ್ಲ. ಏನು ಬ್ರೋ ಇದು?
Kings 11 Punjab.
ಹಾ? ನಾನೇ ನಿಮಗೆ ಈಸಿ ಮಾಡ್ಕೋತೀನಿ. ಇದೇನು?
ಚೈನ್.
ಚೈನ್. ಇದು ನೋ. ಇದೇನು? ಯಾರಿದು?
Chennai Super Kings.
ಅಷ್ಟೇ ಬ್ರೋ, ಕರೆಕ್ಟಾಗಿ ಹೇಳಿ. ಒಂದೇ ಕರೆಕ್ಟಾಗಿ ಹೇಳಿ, ಇನ್ನೂ ಎರಡು ಕರೆಕ್ಟಾಗಿ ಹೇಳಿ 100 ರುಪೀಸ್, ಓಕೆನಾ? Correct answer. Second one bro.
ಬ್ರೋ, ಇದು ಹೆವಿ ಈಸಿ ಇದೆ ಬ್ರೋ. ನಾನು ಕೇಳಿರೋದ್ರಲ್ಲಿ ಎಲ್ಲ ಹೇಳಿದ್ದಾರೆ.
ನನ್ನ ಮೇಲೆ ಆಣೆ ಇಟ್ಟೇಳು.
Gujarat Titans.
Gujarat ಟೈಟನ್ಸಾ? Correct bro. Bro, last ಒಂದು ನೀವು ಇದು ಹೇಳಿದ್ರೆ ಗೆಲ್ತೀರಾ, 100 ರುಪೀಸ್ ಗೆಲ್ತೀರಾ. ಇಲ್ಲ ಬ್ರೋ.
Kolkata Knight Riders.
ಏನು bro?
Kolkata Knight Riders.
Correct correct. ಇಂದ ನೀವು IPL team ನ ಗೆಸ್ ಮಾಡ್ಬೇಕು. ತ್ರೀನು ಕರೆಕ್ಟ್ ಆಗಿ ಗೆಸ್ ಮಾಡಿ ಹೇಳಿದ್ರೆ ನಾನು 100 ರುಪೀಸ್ ಕೊಡ್ತೀನಿ, ಓಕೆನಾ? ಫಸ್ಟ್ ಒನ್ ಬ್ರೋ, ಇದು ಯಾವುದು? IPL ಯಾವ ಟೀಮು ಅಂತ?
Punjab Kings.
ಒಂದ್ ಆನ್ಸರ್ ಮಾಡಿ ಬ್ರೋ. ಫೈನಲ್ ಅಂದ್ರೆ ನಾನು ಆನ್ಸರ್ ತೋರಿಸ್ತೀನಿ.
Punjab Kings.
Punjab ಕಿಂಗ್ಸಾ? Wrong bro.
Rajasthan.
Okay, ಒಂದು ರಾಂಗ್ ಆಗಿದೆ, ಇನ್ನ ಎರಡು ಟ್ರೈ ಮಾಡ್ಬೋದು.
Gujarat Titans.
Gujarat Titans ಆಗಲ್ಲ ಬ್ರೋ ಅದು.
ಇಲ್ಲಿ ಲಾಸ್ಟ್.
ಗುಜರಾತ್ ಟೈಟನ್ಸ್ ಆಗಲ್ಲ.
ಯಾವ ಟೀಮ್ ಇದು?
ಬ್ರೋ, IPL ನೋಡ್ತೀರ ತಾನೆ?
ನೋಡ್ತೀವಿ, ಗೆಸ್ ಮಾಡಕ್ ಆಗ್ತಿಲ್ಲ.
ಆ ನೇಮೇ ಬರುತ್ತೆ ಬ್ರೋ, IPL ಗೊತ್ತಾಗಿಲ್ವಾ?
ಇಲ್ಲ.
ಲಕ್ನೋ ಸೂಪರ್ ಜೈಂಟ್ಸ್ ಬ್ರೋ. ಎಷ್ಟು ಈಸಿ ಇತ್ತು. ಇನ್ನ ಒಂದು ಲಾಸ್ಟ್ ಒಂದು ಹೇಳಿ. ಇದು ಪಕ್ಕ ನೀವು ಗೆಸ್ ಮಾಡ್ಲೇಬೇಕು ಬ್ರೋ, ಮಾಡಗಂತ ಕಳ್ಸಲ್ಲ.
Royal Challengers Bengaluru.
Correct bro, ನಮ್ ಟೀಮ್ ಉಳಿಸಿದ್ರು ಒಂದ್ ಕರೆಕ್ಟ್ ಹೇಳಿ. Thanks.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು ನಮ್ ದೇಶ ಅಂದ್ರೆ ಇಂಥ ದೇಶದ ಬಗ್ಗೆ.
ಎರಡು ರಾಂಗ್ ಆಯ್ತು. ಓಕೆ, thanks thanks bro. ನೋಡಿ ಬ್ರೋ, ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಲೋಗೋಸ್ ನ ನೋಡಿ IPL team ನ ಗೆಸ್ ಮಾಡ್ಬೇಕು. ತ್ರೀ ಕರೆಕ್ಟ್ ಆಗಿ ಗೆಸ್ ಮಾಡಿದ್ರೆ ನಾನು ನಿಮ್ಗೆ 100 ರುಪೀಸ್ ಕೊಡ್ತೀನಿ, ಓಕೆನಾ? ಫಸ್ಟ್ ಒನ್ ಯಾವುದು?
Kolkata Knight Riders.
Kolkata.
Knight Riders.
ಹೆಂಗಾಗುತ್ತೆ bro Kolkata? King ಇದ್ದಾರೆ ಫಸ್ಟ್. ನೀವು ಇದನ್ನ ಫುಲ್ ಒಂದು ಕೂಡ್ಸಿ ಒಂದ್ ಟೀಮ್ ಬರ್ಬೇಕು. ಕೋಲ್ಕತ್ತಾ ಅಂದ್ರೆ ಇದು ಕೋಲ್ಕತ್ತಾ ಕಿಂಗ್ ಇದ್ದಾನೆ, ಮತ್ತೆ ST ಇದೆ.
Kings like Punjab.
ಈಗ ನಿಮ್ಗೆ ಯಾವ್ದೋ ಒಂದ್ ಫೈನಲ್ ಮಾಡಿ ನಾನು ಆನ್ಸರ್ ತೋರಿಸ್ತೀನಿ.
Kings like Punjab.
Wrong bro. Rajasthan Royals. ಓಕೆನಾ? ಸೆಕೆಂಡ್ ಒನ್ ಇನ್ನೂ ಎರಡು ಟೈಮ್ ಮಾಡ್ಬೋದು ನೀವು. ನೋಡಿ ಬ್ರೋ, ಈಸಿ ಇದೆ ಇದು.
ಯಾವ್ದು ನೋಡು.
ಇದೇನು ಬ್ರೋ, ಅವನು ಬೆಲ್ಟ್ ತೋರಿಸ್ತಿದ್ದಾನೆ, ಏನದು? IPL team bro. IPL ನೋಡ್ತೀರಾ ತಾನೆ? ಮತ್ತೆ ಗೊತ್ತಾಯ್ತಿಲ್ವಾ? Easy bro. Last one ಇದು ಬ್ರೋ, ಇದನ್ನ ನೀವು ಪಕ್ಕಾ ಹೇಳ್ತೀರಾ.
Royal Challengers Bengaluru.
Bro, ನಮ್ ಟೀಮ್ ನ ಉಳ್ಸಿದೀವ ಬ್ರೋ. ಇದಾಗ ಒಂದಾಗು
ಇದು ಆಕ್ಚುಲಿ ಚೆನ್ನಾಗಿರೋದು.
ಕರೆಕ್ಟ್ ಹೇಳಿದೀವ. Correct answer bro. Thank you, thank you bro. ಇವತ್ತಿಗೆ ಇಷ್ಟೇನೆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ತಾನೇ ವಿಡಿಯೋಗಳು ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಏನ್ ನಿಮ್ಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. Okay guys, bye.